ಅದಕ್ಕೆ ಟಮಾಟೆ ಹಣ್ಣು ತಂದು ಕೊಡಿವ್ರಿ.
ಓ, ಟಮಾಟೆ ಹಣ್ಣು ಬೇಕಾ? ಸುಮ್ಕಿರಿಲಿ, ಆ ಚೆಲುನು ಹೊಲ್ಕೋಗಿ ಒಂದು ಕವರ್ ತತ್ತೀಗ ಕುಯ್ಕೊ ಬರ್ತೀನಿ.
ಓ, ಅದೇ ಹಾಕ್ಬೇಕು, ಹೋಗಿ ಕಾಸು ತಗೊಬರೋಗಿ.
ಓ, ಕಾಸು ಬೇರೆ ಕೊಡಕ್ಕೆ ಹೋಗು, ಕೊಡು. ಅವ್ನು ನೆನೆ ದಿಸ್ಲೆ ಬರೋಕೆ ಹೇಳ್ತಿದ್ದ ಕತೆ. ಹಣ ಟಮಾಟೆ ಹಣ್ಣು ಬೇಕಾದ್ರೆ ಕುಯ್ಸ್ಕೊಂಡು ಹೋಗೋಣ ಅಂತ.
ಅಯ್ಯೋ ರೀ, ರೈಟ್ ಜಾಸ್ತಿ ಏನೋ, ಅದೇ ಹಾಕ್ಬೇಕು ಪಾಪ ಮಾರ್ಕೊಳ್ಳೋರ್ಗೆ. ಅಯ್ಯೋ, ಒಂದು ತಗೊಬರೋಗಿ ಕಾಸು ಕೊಟ್ಟುಟೆ.
ಏ, 30 ರೂಪಾಯಿ ಕೆಜಿ ಆಗದೆ. ಆ ಒಯ್ದನೆಯ ಕವರ್ ತಕಬಯ್ಯ ಕುಯ್ಕೊಟ್ಟನು ಅಂತಿತ್ತು. ಏ, ಕೊಡು, ಕುಯ್ಸ್ಕೊ ಬರ್ತೀನಂತೆ.
ಕುಯ್ಸ್ಕೊ ಬಂದಿರಾ? ಡೋರ್ಗನಾಗಿರೋ ಕುಯ್ಸ್ಕೊ ಬನ್ನಿ, ಮಡಿಕೋಬೋದು ವಾರಗಟ್ಲೆ.
ಹಾಂ, ಕುಯ್ಸ್ಕೊ ಬರ್ತೀನಿ ನೋಡ್ಕೊಂಡು ನಾನೇ. ಸಿ ಕಾಯಿ ಕಾಯಿ ನಂಗಿರೋ ಕೂದಾಕಪ್ಪ ಅಂತೀನಿ ಕತೆ. ತತ್ತಿಗ ಒಂದು 2 ಕೆಜಿ ಕುಯ್ಸ್ಕೊ ಬರ್ತೀನಿ.
ಚೆನ್ನಾಕರು ಪಾಪ ಅವತ್ತು ಕೊಟ್ಟಿದ್ಲು, ಸದಾ ಕಾಲ ಅವಳನ್ನ ಕೇಳಕ್ಕಾಗದ? ಅವತ್ತೊಂದು ಕೆಜಿ ಅಷ್ಟು ಕೊಟ್ಟಿತ್ತು ಪಾಪ.
ಹಾಗೆ ರೈಟ್ ಇತ್ತು, ಈಗ ಕಮ್ಮಿ ಅಲ್ವಾ?
ಅಯ್ಯೋ, ಹೆಂಗಾರ ಅಲ್ಲಿ ಪಾಪ ಅವ್ರ ಮನೆ ಬಂಗ ನಡಿಬೇಡ್ದ್ರಿ ಹೇಳ್ತಿರಲ್ಲ, ರೈಟ್ ಕಮ್ಮಿನೇ ಇರಲಿ, ಅವ್ರ ಮನೆ ಬಂಗ ನಡೆಯೋದು ಬೇಡವಾ?
ಓ, ಅದಕ್ಕೇನಂತೆ ಬಿಡು. ಓ, ಇಲ್ಲೇ ಕುಯ್ಸ್ಕೊ ಬರ್ತೀನಿ ಚೆಲುವಿನ ಹೊಲದಲ್ಲಿ.
ಸರಿ, ಕೊಡೋಣ ಮತ್ತೆ ಕವರ.
ಇಲ್ಲಿ ಕುಯ್ಕೊ ಬರ್ತೀನಿ.
ಓ, ಏನವ, ಏನ್ ಗಂಡ ಹೊರ್ತು ಭಾಳ ಮಾತಾಡ್ತಾ ಕೂತ್ಕೊಬಿಟ್ರಲ್ಲ? ಬಕ್ಕ ಬಾ, ಕೂತ್ಕೊಂಡಕತೆ.
ಓ ಚೆನ್ನಕ, ಏನು ಎಲ್ಲೂ ಹೋಗಿಲ್ವ?
ಅಯ್ಯೋ, ಎಲ್ಲೂ ಹೋಗಿಲ್ಲ ಕಣ ಇವತ್ತು, ಎಲ್ಲೂ ಹೋಗಿಲ್ಲ. ಪಟೇಲಪ್ಪನ ಮನೆ ಕೆಲ್ಸಕ್ಕೆ ಹೋಗೋದಂದ್ರೆ ಏನು ಸಾನೆ ಇಟ್ಕೊಂಡು ಕೂತದೆ, ಎಲ್ಲಿ ಹೋದಿ ಅಣ್ಣ?
ಬಾರಿ ಮಳೆ ಕರವೈ ಬಾರಿ. ಅಯ್ಯೋ, ಉಯ್ಬೇಕಾ ಟೈಮ್ಗೆ ಉಯ್ಯಕ್ಕಿಲ್ಲ, ಬ್ಯಾಡ್ದವ್ದಾಗೆಲ್ಲ ಉಯ್ಯೋದು. ಇನ್ನೇನವ, ಟಮಾಟನ್ ಗಿಮಾಟನ್ ಕುಯ್ಸಿದ್ರ?
ಹ್ಞೂ ಅಣ್ಣ, ನೆನ್ನೆ ಮನೆಲ್ಲ ಕುಯ್ಸ್ತೋಣ.
ಸುಮಾರು ರೈಟ್ ಇಳ್ದೋಗಿರಂಗದಲ್ಲವ, 100 ರೂಪಾಯಿ ಕೆಜಿ ಇತ್ತು.
ಅಯ್ಯೋ, 30-40 ರೂಪಾಯಿ ಅದೇ ಕಣ, ಇನ್ನೇನು ಮಾಡಿ? ಅಯ್ಯೋ, ಒಂದೊಂದ್ಸತಿ ಬೆಳೆದಾಗ ಕೇಳೋರು ಇರಕ್ಕಿಲ್ಲ 10 ರೂಪಾಯಿಗೂ. ಯಾಕೋ 30-40 ರೂಪಾಯಿ ಆದ್ರೂ ಲಾಸ್ ಇಲ್ಲ ಅಣ್ಣ ಒಟ್ಟಿಗೆ.
ಹ್ಞೂ, 30-40 ಇದ್ರ ಲಾಸ್ ಇಲ್ಲ ಬಿಡವ.
ಹೆಂಗೋ ಅಣ್ಣ, ಆ ಭೂಮಿ ತಾಯಿ ಎಷ್ಟು ಕೊಡ್ತಾಳೆ ಅಷ್ಟು ನಾವು ಸ್ವೀಕರಿಸ್ಬೇಕು ಅಷ್ಟೇ. ಇಷ್ಟೇ ಏನಾಕದಣ್ಣ, ಏನೋ ಆಗ ಹಸಿ ರೇಟ್ ಜಾಸ್ತಿ ಇತ್ತು, ಆಗ ಸುಮಾರಾಗಿದ್ದೋಣ ಒಟ್ಟಿಗೆ, ಆಗಲೂ ಕುಯ್ಸಿದೋ, ಈಗ ಅಷ್ಟು ಇತ್ತಿತ್ತಿಲ್ಲ. ಅಯ್ಯೋ, ಆದಷ್ಟು ಅಲ್ಲಿ ಬಿಡೋಣ.
ಹೆಂಗೋ ಸುಮಾರಾಗ ಆಗದಲ್ಲ ಹಂಗಾರೆ.
ಆಯ್ತು ಅಣ್ಣ, ಒಂದು 50,000 ರೂಪಾಯಿ ಗಂಟ್ಲು ಆಯಿತು.
ಇದೇನೋ ಚೆನ್ನಕ ಹಿಂಗಂದಿ ಅಲ್ಲ, 100 ರೂಪಾಯಿ ಇದ್ದಾಗ್ಲಿಂದನೂ ಮಾರಿದಿರಿ, ಜನಗಳೆಲ್ಲ ಲಕ್ಷ ಗಟ್ಟಲೆ ದುಡ್ಡಾಗದೆ ಅಂತ ಮಾತಾಡ್ಕೊತಾರೆ. ನೀನೇ ನಾನು ಕೊಟ್ಬಿಡೋಂಗೆ ಹೇಳ್ತಿದೀಯಲ್ಲ.
ಅಯ್ಯೋ ಹಣ ಇಲ್ಲ ಕಂದ್ ಬ, ಜನ ಮಾತಾಡ್ತಾರೆ, ಇಲ್ಲಿ ಹೋಯ್ತು ಅಂದ್ರೆ ಉಲಿ ಹೋಯ್ತು ಅಂತ. ಇಲ್ಲ ಕದ್ ಬಣ್ಣ.
ವಾ ಪಾಪ, ಕಷ್ಟಪಟ್ಟು ಸಂಪಾದನೆ ಮಾಡ್ತೀರಿ, ಎಷ್ಟಾರೆ ಆಲಿ ಒಳ್ಳೇದಾಲಿ, ನಾವು ಕೇಳ್ಕೊಳ್ಳೋದು ಅದೇ. ನಾನು ನಮ್ಮ ಹೊಟ್ಟೆಯೊಳಗೆ ಹೇಳ್ತಾ ಇರ್ತೀನಿ, ಚೆನ್ನಕ್ಕ ನೀನು ಊರಿಗೆ ಹೋದಾಗ ಎಷ್ಟು ಚೆನ್ನಾಗಿ ನೋಡ್ಕೊಂಡ್ಲು ಗೊತ್ತಲೇ, ನನ್ನ ಸ್ವಂತ ಅಣ್ಣಂಗಿಂತ ಹೆಚ್ಚಾಗಿ ನೋಡ್ಕೊಂಡ್ಲು, ಏನು ಮಾಡಿದ್ರು ಕೊಡಬೇಕು ಅಂತ ಹೇಳ್ಬಿಡ್ತೀನಿ ನಾನು. ನಮ್ಮ ಮನೆಯೊಳಗೆ ತರಾಗ್ಲೇ ಅರ್ಧ ಕೆಜಿ ಹೆಚ್ಚಾಗೆ ತಂದ್ಬಿಡ್ತೀನಿ. ಯಾಕೆ ಅಂದ್ರೆ ನೀನು ನನ್ನ ಹೆಂಡ್ತಿ ನನ್ನ ಮಗಳು ಮನೆ ಇದ್ದಾಗ ಒಂದು ತಿಂಗಳು ಪಾಪ ಬೆಳಿಗ್ಗೆ ನಾಷ್ಟ, ಮಧ್ಯಾಹ್ನ ಊಟ, ರಾತ್ರಿ ಊಟ ಎಷ್ಟೆಲ್ಲ ಕೊಟ್ಟವ ನೀನು. ಒಂದು ದಿವ್ಸಲಾರೆ ಬೇಜಾರು ಮಾಡ್ಕೊಂಡ ತಂದು ತಂದು ಮಾಡ್ಬಿಟ್ಟು ಹೋಯ್ತಿದ್ದೆ. ಹಾಗೆ ನಾನೇ ಎಷ್ಟೋ ಖುಷಿ ಪಡ್ತೀನಿ. ಚೆನ್ನಾಗಿರವ, ಚೆನ್ನಾಗಿದ್ರೆ ನಮಗೂ ಖುಷಿ ಎಲ್ಲ ನೋಡೋಕ್ಕೆ. ಅದ್ಗೆಟವ್ರು ನೋಡೋಕ್ಕಾಗದ ಚೆನ್ನಾಗಿ ಕೈ ಹೇಳ್ತೀಯಲ್ಲ ನೀನು. ನೀನು ನನ್ನ ತಂಗಿಗಿಂತ ಹೆಚ್ಚು ಕಣಕ. ನನಗೆ ಗೊತ್ತಾಗೋಯ್ತಲ್ಲ, ನನಗೆ ಮೊದಲು ನಾನೇ ಗಿಂಜಾಡ್ತಿದ್ದೆ, ಏನಾಗ ಹೋಗೋ ಕೂತ್ಕೊಂಡು ಅಂತ. ನೀನು ಒಳ್ಳೆತನಕ್ಕೆ ನಾನು ಇರ್ತಿ, ನಿಮ್ಮ ಮನೆ ತಗ ಬರೋದಲ್ಲಿ ನೀವು ನಮ್ಮ ಒಳ್ಳೆತನಕ್ಕೆ ಬತ್ತೀಯ. ಇನ್ನೊಬ್ರ ಮನೆ ತಗ ಹೋದಿ, ಈ ಕಾಳಿ ಮನೆ ತಗ ಹೋದಿ ನೀನು.
ಅಣ್ಣ, ಏನು ಹೇಳಿ ಅವಳ ಮನೆ ತಕ ಹೋಗ್ಬೇಕಣ್ಣ? ಏನಿಲ್ಲ ಕಣ, ನಾನು ಏನಾದ್ರು ಮನೆ ತಗ ಗೊತ್ತು ಅಂದ್ರೆ ಸಾಕಣ್ಣ, ಹೂ ನೆವೆ ಆ ನೆವೆ ಈ ನೆವೆ ಅಂತ ಬೊಗಳಾರ ಹೋಗ್ವೆ ಅವಳ ಮುಂಡೆಗೆ. ಅದು ಯಾಕಣಂಗೆ ಮಾತಾಡೋಳು? ನಾನುವೇ ನೋಡಗ ನೋಡ್ಬಿಟ್ಟಣ ಮಾತ್ರ ಸರಿಯಾದ ಕೆಲಸನೇ ಮಾಡೋದು ಕಣಣ್ಣ. ಒಂದು ದಿವ್ಸ ಇಟ್ಕೊಂಡ್ರೆ ಮಾತ್ರ ಅಣ್ಣ ಸರಿಯಾದ ಕೆಲಸ ನಾನು ಮಾಡೋದು ಕಣಣ್ಣ.
ಆ ಕಿತ್ತೋದವ್ರು ಕೊಟ್ಟು ನಿಂತ್ಕೊಂಡ್ರೆ ನಿನಗೂ ಬುದ್ಧಿ ಮಾನ ಬರೋದಿಲ್ಲ ಅಂತ ಜನಗಳು. ಅವ್ರು ಎಂಥ ಜನಗಳು ಅಂತ ನಿನಗೆ ಗೊತ್ತು. ಯಾಕೆ ಓದಿ ಸುಮ್ ಕೂತ್ಕಲ್ಲ ನೀನು, ತಲೆಗೆರ್ಸ್ಕೊಬೇಡ.
ನಾನು ಸುಮ್ಮನದನಣ್ಣ, ನಾನು ಸುಮ್ಮನದನ. ಅಯ್ಯ, ನಾನೇನಪ್ಪ ಅಂದರೆ ಸುಮ್ಮನೆ ತೂ ಅನ್ಸ್ಕೊಬಾರ್ದು. ಅದು ಯಾಕೆ ಬೇಕು, ಕಿತ್ತೋದ್ರ ಕೊಟ್ಟು ನಿಂತ್ಕೊಂಡ್ರೆ ನಮಗೂ ಬೆಲೆ ಕಮ್ಮಿ ಅಂತ ನಾನು ನೋಡಗಂಡು ನೋಡ್ತೀನಿ ಅತಿ ಆದ್ರೆ ಅಣ್ಣ, ನಾನು ಮಾತ್ರ ಕೆಟ್ಟ ಮನ್ಸೆ ಕನ್ನಡ. ನಾನು ಅವತ್ತು ಬಂದೋಳ ಕನ್ನಡ ಹೊಲ್ತಕ್ಕೆ, ಅವತ್ತಿಂದ ನಾನು ಕಡ್ರಾಯ್ತಿಲ್ಲ. ಆಚೆ ಮುಂಚೆಗೆ ಚೆನ್ನಾಗಿ ಜನ ಕನಕ ಬರೋಳು ಮನೆತಕ್ಕೆ. ಅವತ್ತು ಏನು ಕೆಲಸ ಮಾಡಲ್ಲ ಗೊತ್ತಣ್ಣ? ಕೇಳ್ಬೇಕ ಜಯಕ್ಕ. ನಾನು ಸುಳ್ಳು ಹೇಳಿದ್ರೆ ಒಂದು ಮಾಂಕ್ರಿ ಟಮಾಟಣ ಕೂದ್ಬಿಟ್ಟು ಅಣ್ಣ ತಲೆ ಮುಡಿಗೆ ಒತ್ಕೊ ಬತ್ತ ಕೂತಾಳೆ. ಇಲ್ಲ ಮಾರಾಕ್ ಬಿಡೋದಂತ ಬತ್ತಾವಳೆ ಕನ್ನಡ. ರೈಟಿತಲ್ಲಿ 100 ರೂಪಾಯಿ ಆಗ.
ಓಹೋ, ಸರಿಯಾದ ಕೆಲಸ ಮಾಡೋಳೆ, ಸಿಕ್ಬಿದ್ಲ?
ಸಿಕ್ಕಾಕಳದೇನು ಹೇಳಿ ಅಣ್ಣ, ಸಿಕ್ಕಾಕಳ್ದನೆ. ಅವಳೇನ ನಮ್ಮ ಅಲ್ಲಿ ದಾಟಿ ಬಂದ್ಬಿಟ್ಟಿದ್ರು ಬಾಯ್ ಕಟ್ಬಿಡೋಳು ಅಲ್ಲಿ ಇಲ್ಲಿ ಅಂತ ನಮ್ಮ ಹೊಲ್ದೊಳಗೆ ಸಿಕ್ಕಾಕಬಿಟ್ಲು. ಆಗ ನಾನು ಮಾತು ಮಾತು ಬೆಳೀತು, ಏನೇನೋ ಮಾತಾಡ್ತಾವಳೆ, ಬಾಯಿ ಬಂದಾಗ ಮಾತಾಡ್ತಾಳೆ ಕಣ. ಕದೇ ಬಂದ್ಬಿಟ್ಟು ಆಗ ಹಿಡ್ಕೊಂಡು ಚಂದ ಕಿಡಿಕೊಂಡು ಹೊಡಿತಾ ಇದೆ. ಅಷ್ಟೊತ್ತಿಗೆ ಜಯಕನೇ ಬಂದು ಬಿಡ್ಸ್ಕೊಂಡ್ಲು. ಇಲ್ಲ ಅಂದ್ರೆ ಅವ್ಳ ಕತೆ ಅವತ್ತೇ ಸರಿಯಾಗಿ ಮಾಡೋನು. ಜಯಕ ಬಂದ್ಬಿಡ್ತು ಅಷ್ಟೊತ್ತಿಗೆ. ಅಕ್ಕ ಚೆನ್ನಕ ಸುಮ್ಕಿರು, ಅವ್ರಿಗಾರೆ ಮಾನ ಮರುವುದಿಲ್ಲ ಅಕ್ಕ, ಸುಮ್ಮ ಮಾತಾಡ್ತವೆ. ಅದನ್ನ ನೀನು ಕಟ್ಕೊಂಡು ಕುತ್ಕೊಂಡ್ರೆ ಅದದ, ಸುಮ್ಮನಿರು ನೀನು ತಲೆಗೆಡ್ಸ್ಕ ಅಲ್ಲ ಕನಕ. ಕಟ್ಕೊಳ್ಳೋದಲ್ಲ ನಾನು ಹೇಳೋದು. ನನಗೂ ಅವಳಿಗೂ ಏನು ಜಿದ್ದಿದ್ದಿ. ಅವತ್ತು ಬಂದು ನಾನು ಅವಳು ಮಾತಾಡೋದು, ನಾನು ಮಾತಾಡ್ದೆ, ಅವ್ನು ಬಿಟ್ಟು ಕಳಿಸ್ದೆ, ಮುಗೀತಲ್ವ? ನಿಮ್ಮ ಮನೆ ಕಡೆಗೆ ಬರೋಕೆ ಬಿಡಕ್ಕಿಲ್ಲ ಕನಕ. ಕೋಳಿನವೆ ನಾಯಿನವೆ ಬರೀ ಇದೆ ಕನಕ. ನನಗೂ ನೋಡಿ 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 ಸಾಕಾದಂಗೆ ಆಗ್ಬಿಟ್ಟದೆ ಕಣ ಜಯಕ. ಏನಕ್ಕ ಇವಳೆ ಸರಿ ಯಾಕ ನೆರೆ ಬರೋದು ಇಂಥ ಮುಂಡೋರು ಇದ್ರೆ ಬದುಕು ಬಾಳು ಹೆಂಗದದು? ಹೆಂಗಿರ್ ನೆಮ್ಮದಿಯಾಗಿರಕ್ಕಲ್ತಕ ಅದು ಹೆಂಗಿದ್ದು ನಿನ್ನ ಮನೆ ಒತ್ತಿಲ್ ಕಾಣೆ ಕಣ. ಅಯ್ಯೋ, ಬೊಗಳ್ಸನ್ ಬಂದಾಗ ಬೊಗಳ್ಕತ್ತಳಕ. ನಾವು ಯಾಕೂ ತಲೆ ಕೆಡ್ಸ್ಕೊಳ್ಳೋರಲ್ಲ ಅಕ್ಕ. ಏನಾರು ಮಾಡ್ಕೊಳ್ಳಿ ಅಂದ್ಬಿಟ್ಟು ನಾವು ತಲೆನೇ ಕೆಡ್ಸ್ಕೊಳಕಿಲ್ಲಕ್ಕ, ಸುಮ್ಮನೆ ಇರ್ತೀವಿ ಕಣ. ಕೆಲಸ ಕಂದ್ಬಿಡು. ಇಂಥ ಮುಂಡರ್ಗೆ ಕಿವಿ ಕೊಟ್ರೆ ನಮ್ಮ ಕಿವಿ ಉಳ್ದವ ಸವೆಲ್ ಬೊಗಳೊಳಗೆ. ಅವ್ವ ಅವ್ವ, ಇದೇನು ಕೆಂಪಿ ವಾಯ್ಸ್ನ ಕೇಳಿಸ್ತದಲ್ಲ?
ಮೀ, ನನ್ನ ಮಗಳು ಬಂದ್ಲ?
ಮಗ ಚೆನ್ನಾಗಿದ್ದೀನಿ. ಹ್ಞೂ, ಚೆನ್ನಾಗಿದ್ದೀನಿ ಕಣವ. ಚೆನ್ನಾಗ ಚೆನ್ನಾಗಿದ್ದೀರಾ? ಅವ್ವ, ಕೆಂಪಿ ಪಾತನೆ ಮಾಡಕ್ ಹಾಕಿಲ್ವಲ್ಲ, ಏನ್ ಚೂಡಿದಾರ ಗಿಡಿದಾರ ಇಕ್ಕ ಬಂದ್ಬಿಟ್ಟಿದಿ? ನಮ್ಮ ಮನೆಯವ್ರು ತಕೊಟ್ರು. ಇಕ್ಕವ ಇಕ್ಕ, ಚೆನ್ನಾಗಿರು ಚೆನ್ನಾಗಿರೋದ್ನೆಲ್ಲ ಕೇಳೋದು.
ಓಹೋ, ಏನವ, ಏನು ಹಿಂಗೆ ಕಾಣ್ತಿದ್ಯಲ್ಲ ಬಳಿಮಯ್ಯ?
ಬಂದ್ರು ಅಣ್ಣ ಶೇಖರಣ ಮಾತಾಡ್ತಿತ್ತು. ಅವ್ರ ಕೈಲಿ ಮಾತಾಡ್ಕೊ ಬರ್ತೀನಿ ನಡಿ ನೀನು ಅಂದ್ರು. ನಿಲ್ಸಿದ್ರು ಅಲ್ಲಿ ಕೂಟ್ರೆ. ಓ, ನಮ್ಮ ಶೇಖರ ಮಾತಾಡ್ತಿದ್ನಾ? ಮಾತಾಡ್ಸ್ಕೊ ಬರ್ಲಿ ಸುಮ್ಕಿರು.
ಏನು ಮಗಳೇ, ಒಂದು ಫೋನ್ ಇಲ್ಲ ಏನಿಲ್ಲ, ಬಂದ್ಬಿಟ್ಟಿದ್ದಿಲ್ಲ?
ಅಯ್ಯೋ, ಇವರು ಪಿಕ್ಚರ್ಗೆ ಹೋಗೋದ ಬಾ ಅನ್ಬಿಟ್ಟು ಕರ್ಕ ಬಂದ್ರ ಪಿಕ್ಚರ್ ನೋಡ್ಕೊಂಡು ಅಲ್ಲಿ ಹೋಟ್ಲಲ್ಲಿ ಉಣ್ಕೊಂಡ್ಬಿಟ್ಟು ಸುಮ್ಮನೆ ಊರು ಕರ್ಕ ಹೋಯ್ತೀನಿ ಅಂದ್ಬಿಟ್ಟು ಇಲ್ಲಿ ಕರ್ಕ ಬಂದ್ಬಿಟ್ರು ಕಣಪ್ಪ.
ಬಂದ್ರೇನು ಸುಮ್ಕಿರವ, ಬಂದ್ರೇನು ಸುಮ್ಕಿರು, ಹೆಂಗೋ ಚೆನ್ನಾಗಿರವ. ಭಾಳ ಖುಷಿ ಆಯಿತು. ನೋಡ್ ಚೆನ್ನಕ, ನೋಡ್ ನನ್ನ ಮಗಳ.
ಅಯ್ಯೋ, ಅವಳಿಗೇನಣ್ಣ ರಾಣಿ ರಾಣಿ ಹಂಗವಳೆ, ಚಂದಗನ ಕಾಣ್ತೀಯ ಕಣವ ಚೂಡಿದಾರ ಇಕ್ಕಂದ್ರೆ. ಓ, ನಿಮ್ಮ ಅತ್ತೆ ಒಪ್ಪಿರೋದು ಹೇಳವ ಚೂಡಿದಾರ ಇಕ್ಕಳಕ್ಕೆ. ಅತ್ತೆ ಇತ್ತಿದ್ದಿಲ್ಲ, ಅದೇ ಬುಡ್ಡಮ್ಮ ಅಂತ ಬಂದದೆ ಅಂತ ನಿಲ್ವಾರು ಊರ್ಗ್ ಹೋಗೋರೆ. ಓ, ಅದಕ್ಕೆ ಹೊಸ ಯಾರ್ದು ರಶ್ಮಿ ಇದೆ? ಏ, ಇಲ್ಲ ಕಣವ, ಅವರೇ ತಕೊಟ್ರು ನನಗೆ. ಓ, ಪರ್ವಾಗಿಲ್ವಲ್ಲ, ನಿನ್ ಗಂಡ ತಕೊಡ್ತಾ? ಹ್ಞೂ, ತಕೊಟ್ರು, ಚಂದಗನ ಕಾಣ್ತದೆ.
ಏ, ನನ್ನ ಮಗಳು ಚೆನ್ನಾಗಿಲ್ವ ಮೀ? ಹೇಳ್ತೀಯಲ್ಲ, ಚೆನ್ನಾಗಿ ಕಾಣ್ತಾನೆ. ನನ್ನ ಮಗಳೇನಾಗಿದ್ದಾಳೆ ಚೆನ್ನಾಕ?
ಮಕ್ಳು ಕಂಡಿದ್ರ ಕಂಡಳ. ಅಯ್ಯೋ, ಹೆಂಗ ಕನಕ, ನನ್ನ ಅಳಿ ಮೈಯ ಮಾತ್ರ ಮೊದ್ಲಂಗಲ್ಲ ಕಣ್, ಚೆನ್ನಾಗ ಚೆನ್ನಾಗಿ ನೋಡ್ಕತ್ತದೆ. ಅಯ್ಯೋ, ಹೆಂಗ ಚೆನ್ನಾಗಿರ್ಲಿ, ಅದೇ ಕಣವ ಕೇಳೋದು. ಪಾಪ ನಿಮ್ ಗೋಳಾಟ ನೋಡಕ್ಕಾಯ್ತಿತ್ತಿಲ್ಲ ಆಗ, ಈಗ ಹೆಂಗೋ ಚೆನ್ನಾಗೊಳಲ್ಲ ಬಿಡು.
ಹ್ಞೂ, ಕುತ್ಕಲ್ಲ, ಓಡೋಕೆ ಬಾಟ್ ತಕ ಬಂದ್ಬಿಡ್ತೀನಿ.
ಬೇಡ ಬೇಡ ಬೇಡ, ಇವರು ಹೋಟ್ಲಿಗೆ ಬಾಡ್ನಸ್ರ ಹೋಟ್ಲು ಕರ್ಕೊಂಡು ಹೋಗ್ಬಿಟ್ಟು ತರಾವರೆಗೂ ತಗೊಟ್ರು ಕಣಪ್ಪ. ಮೀನು ಕಬಾಬು ಅದು ಇದು ಅನ್ಕೊಂಡು ಹೊಸಿ ಥರ ಅಲ್ಲ ಸುಮ್ಕಿರು ಬೇಡಕತ್ತೆ.
ಕಣವ, ನೀನು ಸರಿಯಾಗಿ ಹೇಳ್ತಾ ಇದ್ದೀ ಬಿಡು. ಏನು ಮಾಡ್ದಾನೆಯ, ಹಂಗೆ ಕಳ್ಸಕ್ಕಾಗದ? ಕುತ್ಕೋ, ನಾಳೆಗೆ ಹೋಗಿರಿ, ಹೋಗು, ಬಟ್ಟೆ ಎಸ್ತಕ್ ಹೋಗು.
ಲೆಕ್ಕ ಸುಮ್ಕಿರಪ್ಪ, ಹೋಗ್ಬೇಕೇನಕತ್ತೆ ಅವ್ರು ಏನು ಹೇಳಿಲ್ಲ ಬಿಟ್ಟು ಕರ್ಕ ಬಂದವ್ರೆ. ಅವರು ಇರೋದಂದ್ರೆ ಇರ್ತೀರಿ, ಇಲ್ಲಾರು ಹೋಗ್ಬೇಕಂತ ಸುಮ್ಕಿರು.
ಹಂಗೆ ಹೊಟ್ಟೋದ್ಯಾ? ಏನಾರ ಅಲ್ಲಿ ಒತ್ತಂತೆ ಮಾಡ್ತೀವಿ. ಉಂಡ್ರು ಉಳ್ಕೊಂಡ್ರು ಉಳ್ಕೊಳ್ಳಿ, ಹೋದ್ರು ಹೋಗಿ. ತಂದ್ಬಿಡ್ತೀನಿ ಬೇಡ. ಏನಾರು ಬೇಕಲೇ?
ಶುಂಠಿರ್ವೆ ಸಾಂಬಾರ್ ಸೊಪ್ಪು ತಕ ಬನ್ರಿ.
ಸರಿ ಆಯ್ತು, ತಗೊಬತ್ತೀನಿ. ನೋಡ್ತೀನಿ, ಮಟನ್ ಗಿಟನ್ ಇದ್ದದ ಇದ್ರೆ ಮಟನ್ ತಂದ್ಬಿಡ್ತೀನಿ.
ಹ್ಞೂ ತರಾಗಿ.
ಮಾತಾಡ್ಕೊಂಡು ಕುತ್ಕೊಬೇಡ, ಹೋಗು, ಟೀ ಕಾಪಿ ಏನಾರು ಕಾಯಿಸ್ಕೊಡು.
ಯಾವ ಬೇಡ ಬೇಡ, ಹೇಳಿ ನೀವು, ನಾನು ಅಲ್ಲಿ ಊಟ ಮಾಡ್ಕೊ ಬಂದಕಂತ ಸುಮ್ಕಿರು.
ಏ ಸುಮ್ಮನೆ ಮಗ, ಸುಮ್ಕಿರು. ಓ ಅಪ್ರೂಪ್ ಬಂದು ಸುಮ್ಕಿಲ್ಲ ಏನವ ಹೋಟ್ಲು ಕದಾಕ ಬಂದ್ಬಿಟ್ರ?
ಹ್ಞೂ, ಹೋಟ್ಲು ಕದಾಕ ಬಂದಕನಪ್ಪ. ಎಲ್ಲಿಗೂ ಹೋಗಿದ್ದಿಲ್ವ ಸುಮಾರು ದಿವಸದಿಂದನೂ, ಅದಕ್ಕೆ ಇವತ್ತೊಂದು ದಿವಸ ರಜೆ ಹಾಕೊಂಡು ಬಂದು.
ಇರಲಿ ಇರಲಿ, ಬಂದಿದ್ವಾ ಭಾಳ ಒಳ್ಳೇದು ಸುಮ್ಕಿರವ. ನಂಗೂ ನೋಡಂಗಾಗ್ಬಿಟ್ಟಿತ್ತು ಕಣವ, ನೀನು ಕಣ್ಣು ಕಟ್ತಂಗೆ ಇದೆ. ಬುರದ ನಾಳೆ ಕೊರ ಅರ್ಧ ಅನ್ಕೊಂಡಿದ್ದೆ, ಹೆಂಗೋ ನೀನೇ ಬಂದಲ್ ಬಿಡು.
ಅಂತಾನೆ ಮಗಳು ಹೋಟ್ಲು ಓಪನ್ ಮಾಡಾಳೆ, ನೋಡೋದೆ ಹೆಂಗಿರೋದು ಅಂತ ನಾರು ಬರ್ಬಿಡ್ದಪ್ಪ.
ಅಯ್ಯೋ ಬರದ ಸುಮ್ಕಿರ್ಲ, ಇಲ್ಲಿ ಇಲ್ಲಿ ಬಂಗುವ.
ಹ್ಞೂ, ಏನು ಕಡ್ದು ಕಟ್ಟೆ ಆಗ್ತೀಯ, ಹೋಗು, ನಿನಗೆ ಮಗಳು ಅಂದ್ರೆ ಇಷ್ಟ ಇಲ್ಲ.
ನೋಡ್ತೇನಕ್ಕ, ನನಗೆ ಒಂದು ದಿವ್ಸಕ್ಕೆ ಒಂದ್ಸತಿ ನೆನ್ಕಸ್ತೀನಿ ಕಣವ ನಿನ್ನ.
ಅಯ್ಯೋ ಮಗ, ನಿಮ್ಮ ಅಪ್ಪ ನಿನ್ ಸುದ್ದಿನೇ ಕಣವ. ಅಯ್ಯೋ, ನಿನ್ ಸುದ್ದಿನೇ ಎದ್ದಿ ಬಿದ್ದಿ ನಿನ್ ಸುದ್ದಿನೇ ಕಣ, ನಿನ್ನೆ ಕನವರಿಸ್ತಾ ಇರ್ತದೆ ಕಣವ. ನಮ್ಮ ಮನೆ ತಕ್ಕ ಬಂದ್ರು ಅಷ್ಟೇ, ವಾಲ್ತವ ಎಲ್ಲಿ ಸಿಕ್ಕರು ನನ್ನ ಮಗಳು ಹಂಗೆ ನನ್ನ ಮಗಳು ಹಿಂಗೆ ಅಂದ್ಬಿಟ್ಟು ಏನು ಕನವರಿಸ್ತದೆ ಕಣವ ಪಾಪ. ಆಸೆ ಏನು ಮಾಡಿ ಸಕ್ತಿಲ್ಲ ಬರೋಕೆ, ಅತ್ತಿಂದ ಇತ್ತಿಂದ ಓಡಾಡಕ್ಕೆ. ಆಮೇಲೆ ಬಸ್ಸಲ್ಲಿ ಏನು ಈಗ ಫ್ರೀ ಆಗಿರೋದು ಪಕ್ಕವೇ ಹೊಸಿ ತುಂಬ್ಕೊಳಕಿಲ್ಲ ಕಣವ ಹೆಂಗಸ್ರುಗಳು. ಏನು ಮಾಡಿ ಅದಕ್ಕೆ ನಿಮ್ಮ ಅಪ್ಪ ಎದುರ್ಕತ್ತದೆ. ಹಂಗಂತಿತ್ತು, 2 ದಿವಸ ಓಡ್ ಬಂದ್ಬಿಡ್ಬೇಕು ಕಣಕ, ನೋಡ್ಬೇಕು ನನ್ನ ಮಗಳನ್ನ ನೋಡಂಗಾಗ್ಬಿಟ್ಟದೆ ಅಂತಿತ್ತು. ಅಯ್ಯೋ, ಜೀವನ ಮಡಿಕೊಂಡಾರ ಗಂಡು ಬರ್ತೀವಿ ಕಣವ. ಏನೇನೋ ಹೇಳ್ತೀಯವ ಪಾಪ, ಅವ್ರಿಗೆ ಇನ್ಯಾರು? ಅಯ್ಯೋ, ಏನು ಮಾಡೋದು, ಇರಿ ಅಂದ್ರೆ ಇರಕ್ಕಿಲ್ಲ ಕಂಚನಕ, ಇರ್ಸ್ಕತೀನಿ ನಾನು ಅಲ್ಲೇ. ಇರಿ ಇರಿ ಅಂದ್ರೆ ಎಷ್ಟು ಹಿಂಸೆ ಮಾಡ್ರು ಇರ್ಲಿಲ್ಲ. ಈಗ ನೋಡ್, ನಮ್ಮವ್ವ 2 ತಿಂಗಳು ಇರ್ತೀನಿ ಅನ್ಕೊಂಡ್ ಬಂದವಳು, 15 ದಿವಸಕ್ಕೆ ಓಡ್ ಬಂದ್ಲು. ಅಯ್ಯೋ ಏನವ, ಈಗ ಅವ್ರಿಗೂ ಅಲ್ಲಿ ನಂಟ್ರ ಮನೆ ನೀ ಹೇಳ್ತೀಯ, ನಿನ್ಗೆ ಏನು ಗೊತ್ತು, ಸುಮ್ಕಿರು. ಅಲ್ಲ, ನಾನು ಸಸ್ಯ ಚೆನ್ನಾಗಿ ನೋಡ್ಕೊಳಕಿಲ್ವಾ, ಚೆನ್ನಾಗಿರಕಿಲ್ವ ರಶ್ಮಿಲತ? ಅಯ್ಯೋ ಮಗ, ನಿಲ್ಕೊಂಡು ಮುಚ್ಕೊಂಡೇನೋ ಅವ್ರದ್ದು ಏನು ಇಲ್ಲ, ನಿಮ್ಮ ಅತ್ತ ಮುಂಡೆ ಕಣ್ ಮಗ ಮುಳುಗ್ತಾಳೆ. ಅಲ್ಲ ಕಂಚನಕ, ಇವತ್ತಿಂದ ಮತ್ತೆ ಅವತ್ತಿಂದ ನಂಗೆ ಆಡೋದು, ಯಾರು ಬಂದ್ರೆ ಆಯ್ಕಿಲ್ಲ, ಮುಳುಕ್ ಮುಳುಕ್ ಸಾಯ್ತಾಳೆ. ಅದಕ್ಕೆಲ್ಲ ನಾವು ಕಟ್ಕೊಂಡು ಕೂತ್ಕೊಳಕ್ಕಾಗದ? ಇಲ್ಲ ನಾನು ಬಾಟನೆ ಮಾಡಂಗಿತ್ತಿಲ್ಲ.
ಅಯ್ಯೋ ಮಗಳೇ, ನೀನು ಅವು ಇವು ಅವೆಲ್ಲ ತಲೆಗೆ ಹಾಕಬೇಡ. ನೋಡಂಗಾದಾಗ ನಾವೇ ಬರ್ತೀವಿ ಸರಿಯಾ? ಏನಿದ್ರು ಬರ್ಬೇಕು ಹೋಗ್ಬೇಕು, ಅದೇ ಇತ್ತು ಕಣವ. ವಾರ 15 ಸವ ಉಳ್ಕೊಳಕ್ಕೆ ಹೋಗ್ಬಾರ್ದು ಕಣ್ ಮಗಳೇ, ನಿಂಗೆ ಗೊತ್ತಾಗಕ್ಕಿಲ್ಲ.
ಹ್ಞೂ ಕಸುಮ್ ಕೂತ್ಕಪ್ಪ, ನೀನು ಒಳ್ಳೆ ಚೆನ್ನಾಗಿ ಹೇಳ್ತೀಯ ಕಣ. ಮಗಳು ಮನೆಗೆ ಬರ್ದು ನೀನು ಎಲ್ಲಿ ಹೋದಿರಿ ನೀವು?
ಬರೋಕಾಯ್ತದೆ, ಈಗ ಕುಂತಿರು ಲೇ, ಕಾಪಿ ಗಿಪಿ ಕಾಯಿಸ್ಕೊಡು ಹಳಿ ಮೈನ್ಗೂ ಇವ್ರ ಮಗಳಿಗೂ ಚೆನ್ನಾಗಿ ಕಾಯಿಸ್ಕೊಡು. ನಾನು ಹೋಗ್ಬಿಟ್ಟು ಬಾರ್ ತಕ ಬರ್ತೀನಿ.
ಹ್ಞೂ ತರಗಿ ಮತ್ತೆ ತರಗಿ ಕೂತ್ಕೊಳ್ಳಿ, ಕಾಪಿ ಕೊಟ್ಟೋಗಿರಿ.
ಬಾಳ್ಗೆ ಖಾಲಿ ಅಂತ ನೋಡ್ತೀನಿ ತಾಡ್ಮಿ.
ಸರಿ ಆಯ್ತು, ನೋಡೋಗಿ ಮತ್ತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.